ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ದೇವತಾಭ್ಯೋ ನಮಃ.
ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಕಚೇರಿಯನ್ನು ಪುತ್ತೂರಿನಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಮಾಡಬೇಕನ್ನೋ ಒಂದು ಬೇಡಿಕೆ ಇತ್ತು. ಆ ಪ್ರಕಾರ ಸುಮಾರು 80 ಲಕ್ಷ ರೂಪಾಯಿಯ ಅನುದಾನದಲ್ಲಿ ಇವತ್ತು ಈ ಕಟ್ಟಡದ ಕಾಮಗಾರಿಗೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಿಕೊಡುವ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಪುತ್ತೂರಿನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಸರಿಯಾದ ವ್ಯವಸ್ಥೆಗಳು ಇಲ್ಲ. ಅವರಿಗೆ ಈಗ ಮುಂದುವರಿದ ಎಜುಕೇಷನ್ ಏನಿದೆ, ಆನ್ಲೈನಲ್ಲಿ ಕೊಡುವಂಥದ್ದು, ಬೇರೆ ಬೇರೆ ವಿಚಾರಗಳು, ಅವರಿಗೆ ಮೀಟಿಂಗ್ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳು. ಸುಮಾರು ಎಷ್ಟು ಶಿಕ್ಷಕರು, 2500ರಷ್ಟು ಶಿಕ್ಷಕರು ಈ ಭಾಗದಲ್ಲಿ ಇದ್ದಾರೆ.
2500.
ಅವರಿಗೆಲ್ಲ ವ್ಯವಸ್ಥೆಗಳು ಬೇಕು ಅನ್ನೋ ಅವರ ಬೇಡಿಕೆ ಇತ್ತು. ಈಗ ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮ, ಅದಕ್ಕೆ ಟೆಂಡರು ಆಗಿದೆ. ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಿದೆ. ಇವತ್ತು ಅವರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಮೊದಲು ನಾವು ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಮಾಡುವಂಥ ಯೋಜನೆಯಲ್ಲಿ ಇದ್ವಿ. ಅಲ್ಲಿ ಕೆಲವು ತೊಂದರೆಗಳಿಂದ ನಾವು ಪುನಃ ಇದಕ್ಕೆ ಕಾದಿರಿಸಿದ ಜಾಗದಲ್ಲಿ ಮಾಡುವಂಥ ಆಲೋಚನೆಯನ್ನು ಮಾಡಿದ್ದೀವಿ. ಈಗ ಶಿಕ್ಷಕರ ಸಂಘದವರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಇಲ್ಲ, ಇದಕ್ಕೆ ಬೇಸ್ಮೆಂಟ್ ಪಾರ್ಕಿಂಗ್ ಬೇಕು, ಇಲ್ಲಿ ಮೇಲ್ಗಡೆ ಮಾಡಿದರೆ ಅದು ತೊಂದರೆ ಆಗ್ತದೆ, ಅದಕ್ಕೆ ಪಾರ್ಕಿಂಗ್ ವ್ಯವಸ್ಥೆಗಳು ಇಲ್ಲ ಅನ್ನೋ ವಿಚಾರವನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅವರು ಹೇಳ್ತಿರೋದು ಸರಿ. ಅಂದರೆ ಒಂದು ಸಲ ಕಟ್ಟಡ ಕಟ್ಟುವಾಗ ಆಗಾಗ ಬದಲಾವಣೆ ಮಾಡಲಿಕ್ಕೆ ಆಗುವುದಿಲ್ಲ, ವ್ಯವಸ್ಥಿತ ರೀತಿಯಲ್ಲಿ ಮಾಡುವ ವಿಚಾರಗಳಿದೆ. ಅದಕ್ಕೆ ಒಂದು 5 ಲಕ್ಷ ರೂಪಾಯಿಯ ಹೆಚ್ಚಿನ ಅನುದಾನ ಬೇಕು ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಅದು ಇಮಿಡಿಯೇಟ್ ನಾನು ಇದನ್ನು ಗ್ರೌಂಡ್ ಫ್ಲೋರಲ್ಲಿ ಮಾಡಲಿಕ್ಕೆ ಇಂಜಿನಿಯರ್ಗೆ ಹೇಳಿದ್ದೇನೆ. ಅದು ನನ್ನ MLA ಲಾಡಿಂದ 25 ಲಕ್ಷ ರೂಪಾಯಿ ಕೊಡುವಂಥ ಕೆಲಸವನ್ನು ಮಾಡಿ ಅದನ್ನು ಗ್ರೌಂಡ್ ಫ್ಲೋರ್ಗೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದರ ಜೊತೆಯಲ್ಲಿ ಫಸ್ಟ್ ಫ್ಲೋರ್ಗೆ ಕಾಲಮಿಗೆ ಕೂಡ ಬೇಕು. ನನ್ನ ಅಂದಾಜು ಇದೆ, ಇನ್ನೊಂದು 2 ಕೋಟಿ ರೂಪಾಯಿ ಇದಕ್ಕೆ ಬಂದರೆ ಒಳ್ಳೆಯ ರೀತಿಯ ಒಂದು ಕಟ್ಟಡವನ್ನು ಮಾಡಬಹುದು ಅಂತ ನನ್ನ ಅನಿಸಿಕೆ ಇದೆ. ನನಗೆ ಗೊತ್ತಿಲ್ಲ ಇದರಲ್ಲಿ ಸಾಧಕ ಬಾಧಕ ಯಾವ ಹೆಡ್ಡಲ್ಲಿ ಬರ್ತದೆ, ಯಾವ ರೀತಿ ಬರ್ಬೋದು. ಬರುವ ಮೊದಲೇ ಹೇಳುವುದಕ್ಕಿಂತ ಬಂದ ಮೇಲೆ ಹೇಳುವುದು ಒಳ್ಳೆಯದು. ಅದಕ್ಕೆ ಪೂರಕವಾಗಿ ಪ್ರಯತ್ನಗಳನ್ನು ಖಂಡಿತ ಮಾಡುವ. ಯಾಕಂತ ಹೇಳಿದ್ರೆ 1-2 ಕೋಟಿ ಸರ್ಕಾರಕ್ಕೆ ಏನು ದೊಡ್ಡ ದುಡ್ಡಲ್ಲ, ಸರ್ಕಾರದ ಕಟ್ಟಡ ಸರ್ಕಾರಕ್ಕೆ ಕೊಡುವಂಥದ್ದು. ಅದರಲ್ಲಿ ಎಷ್ಟು ಅನುದಾನ ಇದೆ ಅಂತ ನನಗೆ ಗೊತ್ತಿಲ್ಲ. ಅದರ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಂಡು ಮುಂದಿನ ಅದಕ್ಕೂ ಕೂಡ ಪ್ರಯತ್ನವನ್ನು ನಾವು ಮಾಡುವ. ಜೊತೆಯಲ್ಲಿ ನಾವು ಇದರ ಏನು ಕಾಮಗಾರಿ ಇದೆ, ನೀವು ಸ್ವಲ್ಪ ಟೈಮನ್ನು ಕೂಡ ಎಕ್ಸ್ಟೆಂಡ್ ತಗೊಳ್ಳಿ. ಯಾರು ಇಂಜಿನಿಯರ್ ಇದ್ದಾರೆ ಆ ಕಾಂಟ್ರಾಕ್ಟರ್ಗೆ ಸ್ವಲ್ಪ ಟೈಮನ್ನು ಎಕ್ಸ್ಟೆಂಡ್ ತಗೊಳ್ಳಿ. ಇವರು ಗ್ರೌಂಡ್ ಲೆವೆಲಿಗೆ ಲೆವೆಲ್ ಮಾಡಲಿ, ಅರ್ತ್ ವರ್ಕನ್ನು ಮಾಡಲಿ. ಅಷ್ಟೊತ್ತಿಗೆ ನನಗೆ ನೀವು ಪ್ರಪೋಸಲನ್ನು ಕೊಡಿ, ನಾನು ಮಿನಿಸ್ಟರ್ ಹತ್ರ ಮಾತಾಡಿ ಅದು ದೊಡ್ಡ ರೀತಿಯಲ್ಲಿ ಮಾಡೋದಿದ್ರೆ ನಾವು ಕಾಲಮಿಂದಲೇ ಈಗ ಪ್ರಾಪರ್ ಪ್ಲ್ಯಾನನ್ನು ಮಾಡಬೇಕು, ಆಮೇಲೆ ನಮಗೆ ಕಟ್ಟಲಿಕ್ಕೆ ಆಗೋದಿಲ್ಲ. ಈಗ ನೀವು 3 ಫ್ಲೋರ್ ಕಟ್ಟೋದಿದ್ರೆ ಈಗಲೇ ಪ್ಲ್ಯಾನ್ ಮಾಡಬೇಕು. ಎಲ್ಲ ಮಿನಿಸ್ಟ್ರು ಅದಕ್ಕೆ ಅಶ್ಯೂರೆನ್ಸನ್ನು ಕೊಟ್ಟರೆ ನಾವು ಅದೇ ರೀತಿಯಲ್ಲಿ ಪಿಲ್ಲರ್ ಮಾಡಿ ಮಾಡಿಕೊಡುವಂಥ ಕೆಲಸವನ್ನು ಅವರಿಗೆ ಕಾಂಟ್ರಾಕ್ಟನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಯಾರು ಕಾಂಟ್ರಾಕ್ಟರ್ ಇದ್ದಾರೆ ಅವರಿಗೆ ಕಾಂಟ್ರಾಕ್ಟನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಅವರೇ ಫರ್ದರ್ ಅದಕ್ಕೆ ಅಡಿಷನಲ್ ಬಜೆಟನ್ನು ತಗೊಂಡು ಮಾಡ್ಬೋದು. ಈಗ ಇಮಿಡಿಯೇಟ್ ಲೆವೆಲ್ ಮಾಡುವಂಥ ಕೆಲಸವನ್ನು ಮಾಡಿ ತುರಾಬರಿಯಲ್ಲಿ 3 ತಿಂಗಳಲ್ಲಿ 6 ತಿಂಗಳಲ್ಲಿ ಮುಗಿಸಬೇಕು ಅನ್ನೋ ವಿಚಾರಗಳು ಬೇಡ.
ನಾವು ವ್ಯವಸ್ಥಿತ ರೀತಿಯಲ್ಲಿ ಮಾಡುವಂಥ ಕೆಲಸವನ್ನು ಮಾಡುವ. ಇನ್ನೊಂದು 2 ಕೋಟಿ ಬಂದರೆ ಅಲ್ಲ 1.5 ಕೋಟಿ ಬಂದರೂ ನಾವು ಇನ್ನೂ ಒಂದು 2 ಫ್ಲೋರ್ಗಳನ್ನು ಪ್ಲ್ಯಾನ್ ಮಾಡ್ಬೋದು. ಅದಕ್ಕೆ ಹಾಲ್ ಬೇಕಾ ನಿಮಗೆ, ಬಾಕಿದ ವ್ಯವಸ್ಥೆಗಳನ್ನೆಲ್ಲ ಜೋಡಣೆ ಮಾಡುವ. ಅಂತೂ ಈ ಲೆವೆಲಿಂಗ್ ಮಾಡುವಂಥ ಕೆಲಸವನ್ನು ಮಾಡಿ, ಅದರಲ್ಲಿ ಬಜೆಟ್ ಇಲ್ಲದ್ರೆ ನಾನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಮಾಡುವಾಗ ಯಾವುದೇ ಕಾಮಗಾರಿ ಆಗಲಿ, ಅದು ಸರ್ಕಾರದ ದುಡ್ಡು, ಜನ ದುಡ್ಡು, ಟ್ಯಾಕ್ಸ್ ಕಟ್ಟಿರುವಂಥ ದುಡ್ಡು, ಅದನ್ನು ವ್ಯವಸ್ಥಿತ ರೀತಿ ಬದಲಾವಣೆ ಬಳಕೆ ಆಗಬೇಕು. ಜೊತೆಯಲ್ಲಿ ಅದು ಎಲ್ರಿಗೆ ಪೂರಕವಾಗಿ ಇರುವಂಥದ್ದು ಆಗಬೇಕು. ಅದರಲ್ಲಿ ನಮಗೆ ಒಟ್ಟು ರಾಜಕೀಯದವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಒಟ್ಟು ಕಾಮಗಾರಿಗಳಾದರೆ ಆಯ್ತು. ಎಷ್ಟೋ ಕಾಮಗಾರಿಗಳು ನಮಗೆ ನೋಡುವಾಗ ಹೊಟ್ಟೆ ಉರಿತದೆ. ಆ ರೀತಿ ಕಾಮಗಾರಿಗಳು, ಆದ ಕಾಮಗಾರಿಗಳಿಗೆ ವಾಪಸ್ಸಾಗೋದು, ಆದ ಕಾಮಗಾರಿಗಳಿಗೆ ವಾಪಸ್ಸಾಗೋದು. ಒಮ್ಮೆ ಡಾಮರ್ ಹಾಕುದು, ಒಮ್ಮೆ ಕಾಂಕ್ರೀಟ್ ಹಾಕುದು, ಒಮ್ಮೆ ಡಾಮರ್ ಹಾಕುದು, ಒಮ್ಮೆ ಕಾಂಕ್ರೀಟ್ ಹಾಕುದು. ಈ ನೋಡಿ, ಬೇರೆ ದೇಶಗಳಲ್ಲಿ ಯಾವ ರೀತಿ ಪ್ಲ್ಯಾನ್ ಮಾಡ್ತಾರೆ ನೋಡಿ. ಪ್ರಾಪರ್ ಪ್ಲ್ಯಾನಿಂಗ್ ಇಲ್ಲ. ಪ್ರಾಪರ್ ಪ್ಲ್ಯಾನಿಂಗ್ ಇದ್ದರೆ ನಮ್ಮದು ದೇಶದ ಅಷ್ಟೊಂದು ದುಡ್ಡು ಉಳೀತದೆ ನಮಗೆ. ಇದಕ್ಕೆ ಹೊಸ ಜನ್ರೇಷನ್ ಬರಬೇಕು ಅಂತ ಹೇಳೋದು. ಹೊಸ ಹೊಸ ಜನ್ರೇಷನ್ಗಳು ಬರಬೇಕು, ಹೊಸ ಹೊಸ ಆಲೋಚನೆಗಳು ಬರಬೇಕು. 62 65 ವರ್ಷ ಆಗುವಾಗ ರಿಟೈರ್ಡ್, ನಿಮಗೆ ರಿಟೈರ್ಮೆಂಟ್ ಇಲ್ಲ? 62 ವರ್ಷ ಆಗುವಾಗ, 60 ವರ್ಷ. ಈ ರಾಜಕೀಯದವ್ರಿಗೆ ಯಾಕೆ ರಿಟೈರ್ಮೆಂಟ್ ಇಲ್ಲ? ಅವು 90 ವರ್ಷವರೆಗೆ ಓಡ್ತಾ ಇರೋದು ಅವನು. ಒಟ್ಟು ಓಡಿದ್ರೆ ಆಯ್ತು, ಅದು ತಲೆ ಕೆಡಿಸಬೇಕಂತ ಏನಿಲ್ಲ. ಅದಕ್ಕೆ ಬದಲಾವಣೆ ಬೇಕು. ಅವನಿಗೆ ಒಂದು 65 ಆದ್ರೆ ಇಡ್ಲಿ, ರಾಜಕೀಯಕ್ಕೆ 55 65 ವರ್ಷ ನಂತರ ಆಯ್ತು, 65 70 ತಗೊಳ್ಳಿ. ಇದು 92ರಲ್ಲೂ ಮಾಡ್ತಾನೆ ಅಂತ ಏನು ಮಾಡ್ತಾನೆ ಸ್ವಾಮಿ? ರಿಟೈರ್ಡ್ ಲೈಫ್ ಅನ್ನಾದ್ರೂ ಮಾಡಬೇಕಲ್ಲ. ಅದಕ್ಕೆ ಇದು ರೀತಿ ಆಗೋದು. ನಾನು ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಜಲಸಿರಿ ಅಂತ ಒಂದು ಯೋಜನೆ ಬಂದಿದೆ ಸರ್ಕಾರ, ಕೋಟಿ ಗಟ್ಟಲೆ ರೂಪಾಯಿ ಅಲ್ಲಲ್ಲಿ ಬೋರ್ವೆಲ್ ತೆಗೆದು ನೀರು ಕನೆಕ್ಷನ್ ಕೊಡೋದು. ಈಗ ಜಲ್ ಜೀವನ್ ಮಿಷನ್ ಬಂದಿದೆ, JJM, ಬಹುಗ್ರಾಮ ಕುಡಿಯುವ ನೀರು ಬಂದಿದೆ. ಆ ಬೋರ್ವೆಲ್ಗಳು ಎಲ್ಲ ಡೆಡ್. ಆ ನೀರು ಕನೆಕ್ಷನ್ ಬಂದರೆ ಆ ಎಲ್ಲ ಬೋರ್ವೆಲ್ಗಳು ಡೆಡ್. ಅದಕ್ಕೆ ಟ್ರಾನ್ಸ್ಫಾರ್ಮರು, ಅದಕ್ಕೆ ಇದು ಎಲ್ಲ ಡೆಡ್. ಜಲ್ ಜೀವನ್ ಮಿಷನ್ ಇಂದ ನೀರು ಎಷ್ಟು ಕೋಟಿ, ಯಾರು ದುಡ್ಡು ಕಟ್ಟಿದ್ದು, ಯಾರ್ದು ಟ್ಯಾಕ್ಸ್? ನಾವು ಅದನ್ನು ಉಲ್ಲೇಖ ಮಾಡುವಾಗ ಹೇಳ್ತಾರೆ ಅಪ್ಗ್ರೇಡೇಷನ್ ಅದೇ ರೀತಿ ಅಂತ ಹೇಳ್ತಾರೆ. ನಮಗೂ ಇದು ಅಪ್ಗ್ರೇಡೇಷನ್ ಅಂದ್ರೆ ಏನದು? ಒಮ್ಮೆ ಅಪ್ಗ್ರೇಡೇಷನ್ ಆದ್ರೆ ಇಷ್ಟು ದುಡ್ಡು ಉಳಿತದೆ. ನೀವು ನಾವು ಕಟ್ಟುವ ಟ್ಯಾಕ್ಸ್ ನಿಮ್ಮ ಸಂಬಳದಲ್ಲಿ ಕಟ್ಟಾಗ್ತದೆ, ನಮ್ಮ ಉದ್ಯಮದಲ್ಲಿ ಕಟ್ಟಾಗ್ತದೆ. ರಾಜಕೀಯದಲ್ಲಿದ್ದವರು ಟ್ಯಾಕ್ಸ್ ಕಟ್ಟೋದು ಕಡಿಮೆ, ದುಡ್ಡು ಮಾಡೋದು ಮಾತ್ರ. ಹಾಗೆ ನಾನು ಎಲ್ಲ ರೆಕಾರ್ಡ್ ಮಾಡಿ
ಆನ್ the record ಎಲ್ಲ ನೀವು ಆಫ್ the record.
ಅದಕ್ಕೆ ಹೇಳುದು, ಇದನ್ನು ವ್ಯವಸ್ಥಿತ ರೀತಿಯಾಗಿ ಮಾಡುವ, ವ್ಯವಸ್ಥಿತ ರೀತಿಯಾಗಿ ಇದನ್ನು ಬಿಲ್ಡಿಂಗ್ ಅನ್ನು ಮಾಡುವ. ಸ್ವಲ್ಪ ತಾಳ್ಮೆ ಆದ್ರೂ ಪರವಾಗಿಲ್ಲ. ಇದಕ್ಕೆ ನೀವು ಲೆವೆಲಿಂಗ್ ಮಾಡುವಂತ ಕೆಲಸ ಮಾಡುವ. ನಮಗೆ ಯಾವುದೇ ಅಪೇಕ್ಷೆಗಳು ಯಾರಿಂದಲೂ ಇಲ್ಲ. ನೀವು ಕೆಲಸ ಕಾಮಗಾರಿಯನ್ನು ಒಳ್ಳೆ ರೀತಿಯಲ್ಲಿ ಮಾಡಬೇಕು, ಅದು ಉಪಯೋಗ ಬರುವ ರೀತಿಯಲ್ಲಿ ಆಗಬೇಕು. ನೀವು ಲೆವೆಲಿಂಗ್ ಮಾಡುವ ಕೆಲಸವನ್ನು ಮಳೆಗಾಲದ ಮೊದಲು ಮಾಡಿ, ಆಮೇಲೆ ಕೆಲಸಗಳನ್ನು ಮಾಡಲಿಕ್ಕೆ ಅದರ ದುಡ್ಡು ಅಶ್ಯೂರೆನ್ಸ್ ನನ್ನ ಫಂಡಿಂದ ನಿಮಗೆ 5 ಲಕ್ಷ ರೂಪಾಯಿ ಮಂಜೂರು ಮಾಡ್ತಾರೆ ಇಂಜಿನಿಯರೇ.
ಬಾಕಿದ್ದ ಕೆಲಸವನ್ನು ಅವರು ನಾವು ಇಮಿಡಿಯೇಟ್ ನಾನು ಟೇಕಪ್ ಮಾಡ್ತೀನಿ. ಒಂದು 10-15 ದಿವಸದಲ್ಲಿ. BO ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ. ನನ್ನ ಹತ್ರ ಕನೆಕ್ಟಿವಿಟಿ ನಿಮ್ಮ ಸಂಘಟನೆಯವರು ಇರಿ. ನಾನು ಒಂದು 10-15 ದಿವಸದಲ್ಲಿ ಮಿನಿಸ್ಟರ್ ಹತ್ರ ಮಾತಾಡಿ ಕೊಡುವುದಿದ್ರೆ ನಾವು ಅದಕ್ಕೆ ಪ್ಲಾನ್ ಮಾಡಿ ತಗೊಳ್ಳುವಂಥ ಕೆಲಸವನ್ನು ಮಾಡುವ, ಆ ರೀತಿಯ ಒಳ್ಳೆಯ ಕಾಮಗಾರಿಯನ್ನು ಮಾಡುವ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.